ಹೋಗಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಅಲೋಕ್ ವಿಶ್ವನಾಥ್ ಅವರಿಗೆ, ಅಲೋಕ್ ವಿಶ್ವನಾಥ್ ಅವರಿಗೆ. Go back, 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 go back. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ಅಲೋಕ್ ವಿಶ್ವನಾಥ್ ಅವರಿಗೆ. Go back, go back, go back, go back. ತೊಲಗಲಿ, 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 ತೊಲಗಲಿ. Go back, go back, go back, go back. Vishwanath ಅವರೇ, ನಿಮ್ಗಿನ್ನೂ ನಾಲ್ಕು ವರ್ಷ ಟೈಮ್ ಐತೆ. ನಿಮ್ಮನ್ನ ಎಂ ಎಲ್ ಎ ಗೆಲ್ಲಿಸ್ತೀವಿ. ಯಾವುದೇ ಕಾರಣಕ್ಕೂ ಲೋಕಸಭೆಗೆ sudhakarಗೆ ಓಟ್ ಹಾಕ್ರಿ ಅಂತ ಕೇಳಬಾರ್ದು ಅಂತೇಳಿ ವಿಶ್ವನಾಥ್ ಅವ್ರನ್ನ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಓನಲ್ಲ ನೀನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ. ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ. ಸನ್ಮಾನ್ಯ ಹೈಟೆಕ್ sudhakar ಅವರೇ, ನಿಮ್ಮನ್ನ ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋಲ್ಸಿ ಮನೆ ಕಳ್ಸಿದ್ರು. ಈಗ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಬಂದಿದ್ಯಾ, ಹಂಡ್ರೆಡ್ ಪರ್ಸೆಂಟ್ ನೀನು ಮನೆಗೆ ಹೋಗೋದು ತಪ್ಪಲ್ಲ. ನೀನ್ ಮನೆಗೆ ಹೋಗೋದು, ನೀನ್ ಮನೆಗೆ ಹೋಗೋದು. ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಅಲೋಕ್ ವಿಶ್ವನಾಥ್ ಅವ್ರಿಗೆ, ಅಲೋಕ್ ವಿಶ್ವನಾಥ್ ಅವ್ರಿಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.